ಪ್ರಸಕ್ತಿಯೇ ಇಲ್ಲ ಇವತ್ತು. ಹಾಗಾಗಿ ಅರ್ಜುನ ಹೋಗಿಬಿಟ್ಟ, ಹೋದ ಮೇಲೆ ಯಾವಾಗ ಬರ್ತಾನೆ ಚಿಂತಾಕ್ರಾಂತರಾಗಿರುವ ಕಾಲಕ್ಕೆ ಏನಾಯಿತು? ಪಾಂಡವರೆಲ್ಲ ದುಃಖಿತರಾಗಿದ್ದಾರೆ. ಆ ಸಂದರ್ಭದಲ್ಲಿ ಭೀಮಸೇನ ದೇವರು ಮಾತಾಡ್ತಾ ಇದ್ದಾರೆ. ಏನಂತ? ನೋಡಪ್ಪ ಅಣ್ಣ, ನಿನ್ನ ಆಜ್ಞೆಯಿಂದ, ಧರ್ಮರಾಜ ನಿನ್ನ ಆಜ್ಞೆಯಿಂದ ನನ್ನ ತಮ್ಮ ಅರ್ಜುನ ಅಸ್ತ್ರ ಕಲಿಯಬೇಕು ಅಂತ ಹೋಗಿದ್ದಾನೆ. ಆ ಅರ್ಜುನ ನಮ್ಮೆಲ್ಲರಿಗೂ ಕೂಡ ಅವನೇ ಮೂಲ, ನಮ್ಮ ಎಲ್ಲ ಪ್ರಾಣ ಅವನ ಅಧೀನ. ಆ ಅರ್ಜುನ ಸುಖವಾಗಿ ತಿರುಗಿ ಬರಬೇಕು. ಯಾಕೆ ಅರ್ಜುನ ಸುಖವಾಗಿ ತಿರುಗಿ ಬಂದರೆ ನಾವೆಲ್ಲ ಕ್ಷೇಮವಾಗಿರ್ತೇವೆ. ಎಲ್ಲ ಪಾಂಚಾಲ ದೇಶದವರಿಗೂ ಅವನೇ ಪ್ರಾಣ, ಅವನೇ ಆಶ್ರಯ. ಸಾತ್ಯಕಿ ಅವನ ಶಿಷ್ಯ, ಅರ್ಜುನನ ಶಿಷ್ಯ, ಪರಮಾತ್ಮ ವೇದ ಯಾರು? ಶ್ರೀಕೃಷ್ಣ. ಅರ್ಜುನ ಇಲ್ಲದೆ ಯಾರು ಸುಖವಾಗಿರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಅರ್ಜುನನ ಬಾಹುಬಲವನ್ನು ಆಶ್ರಯಿಸಿ ನಾವೆಲ್ಲರೂ ಮತ್ತೆ ರಾಜ್ಯವನ್ನು ಪಡೆಯಲು ಸಾಧ್ಯವಿದೆ. ವನವಾಸ ಅಜ್ಞಾತವಾಸ ಮುಗಿದ ಮೇಲೆ ರಾಜ್ಯವನ್ನು ಮತ್ತೆ ಪಡೆಯಬೇಕು ಅಂತಾದರೆ ಅರ್ಜುನನ ಒಂದು ನಮಗೆ ಆಧಾರ ಬೇಕು. ಯಸ್ಯ ಪ್ರಭಾವ ಮಯ ಸಭಾ ಮಧ್ಯೆ ಮಹಾಬಲಾಃ ನೀತಾ ಲೋಕಮಮಂ ಸರ್ವೇ ಧಾರ್ತರಾಷ್ಟ್ರ ಸೌಬಲಾಃ. ಆ ಅರ್ಜುನನ ಬಲವನ್ನು ಆಶ್ರಯಿಸಿ, ರಾಜ್ಯವನ್ನು ಪಡೆಯಲು ಸಾಧ್ಯವಿದೆ ಅಂತ ಹೇಳಿ ಧರ್ಮರಾಜನಿಗೆ ಭೀಮಸೇನ ದೇವರು ಬೈತಾರೆ. ಅಣ್ಣ, ನೀನು ಮಾಡಿದ ತಪ್ಪಿಗೆ ನಾವೆಲ್ಲರೂ ಕೂಡ ಇವತ್ತು ವನದಲ್ಲಿ ದುಃಖ ಪಡುವಂತಹ ಒಂದು ಪ್ರಸಂಗ. ಅದು ನೀನು ಮಾಡಿದ ಅಪರಾಧ. ಏನು? ಪಗಡೆ ಆಟ. ಆ ಪಗಡೆ ಆಟಕ್ಕೆ ಕರೆದಾಗ ಹೋಗ್ಬಿಟ್ಟಲ್ಲ, ಕರೆದಾಗ ಹೋದಕ್ಕೆ ನಾವೆಲ್ಲರೂ ಕೂಡ ರಾಜನ್ ಬಲಿಭಿ ಬಲವತ್ತರ, ನಾವು ಸೋತು ವನದಲ್ಲಿ ದುಃಖ ಪಡುವಂತಹ ಪ್ರಸಂಗ ಬಂದಿದೆ. ಆದ್ದರಿಂದ ಕ್ಷಾತ್ರಂ ಧರ್ಮಂ ಮಹಾರಾಜ, ನಾವು ಕ್ಷತ್ರಿಯರು, ಕ್ಷತ್ರಿಯ ಧರ್ಮವನ್ನು ಪರಿಪಾಲನೆ ಮಾಡುವುದು ನಮ್ಮ ಕರ್ತವ್ಯ. ಆ ಕ್ಷತ್ರಿಯ ಧರ್ಮವನ್ನು ಬಿಟ್ಟು ನಾವಿವತ್ತು ಭಿಕ್ಷೆ ಬೇಡಿ ವನದಲ್ಲಿ ತಿರುಗ್ತಾ ತಿರುಗ್ತಾ ನಿರ್ಗತಿಕರಂತೆ ಬಲ ಇದ್ದು ಎಲ್ಲವೂ ಇದ್ದಾಗಲೂ ಕೂಡ ನಾವು ಏನೂ ಇಲ್ಲದವರಂತೆ ನಿರ್ಗತಿಕರಾಗಿ ವನದಲ್ಲಿ ತಿರುಗುವಂಥ ಪ್ರಸಂಗ ಬಂದಿದೆ. ನೋಡು, ಕ್ಷತ್ರಿಯನಾದವನಿಗೆ ವನವಾಸ ಧರ್ಮವಲ್ಲ ಇದು.
ಯಾರಿಗೆ ಯಾವುದು ಧರ್ಮವೋ ಅವರು ಅದನ್ನು ಪರಿಪಾಲನೆ ಮಾಡಬೇಕೇ ಹೊರತು ಏನು ಬೇಕಾದ ಯಾರು ಬೇಕಾದ ಮಾಡಲಿಕ್ಕೆ ಬರುವುದಿಲ್ಲ. ಅದರಿಂದ ಕ್ಷತ್ರಿಯರಾದವರಿಗೆ ವನವಾಸ ಇದು ಧರ್ಮವಲ್ಲ. ರಾಜ್ಯಮೇವ ಪರಂ ಧರ್ಮಂ ಕ್ಷತ್ರಿಯಸ್ಯ ವಿದುರ್ಬುಧ. ಕ್ಷತ್ರಿಯರಿಗೆ ರಾಜ್ಯ, ರಾಜ್ಯ ಪರಿಪಾಲನೆ ಇದು ಧರ್ಮ. ಮತ್ತು ನೀನು, ನಿನಗೆಲ್ಲ ಹೇಳ್ತಾರೆ ಪಗಡೆ ಆಟ ಅಂತ ಯಾರು ಹೇಳಿದ್ರಪ್ಪ ನಿನಗೆ? ದುರ್ದೈವ ನೋಡಿ, ಎಂತಹ ನಮ್ಮ ಈ ಧರ್ಮರಾಜ ಅಂದರೆ, ಧರ್ಮರಾಜ ಒಂದು ಪ್ರತಿಜ್ಞೆ ಮಾಡಿರ್ತಾನಂತೆ. ಏನು ಪ್ರತಿಜ್ಞೆ ಅಂತೆ? ನನಗೆ ಯಾರಾದರೂ ಪಗಡೆ ಆಟ ಆಡಲಿಕ್ಕೆ, ಅವನಿಗೆ ಆಡ್ಲಿಕ್ಕೆ ಬರೋದಿಲ್ಲ, ಮೊದಲನೇ ಮಾತು. ಪಗಡೆ ಆಟ ಆಡಿ ಗೊತ್ತಿಲ್ಲ, ಆ ವಿದ್ಯೆ ಕಲ್ತಿಲ್ಲ, ಅಕ್ಷವಿದ್ಯೆ. ಆದರೂ ಪ್ರತಿಜ್ಞೆ ಮಾಡಿದ್ದ, ನನಗೆ ಯಾರಾದರೂ ಪಗಡೆ ಆಟಕ್ಕೆ ಬಾ ಅಂತ ಕರೆದರೆ ನಾನು ಅವಶ್ಯವಾಗಿ ಬಂದೇ ಬರ್ತೀನಿ, ಇಲ್ಲ ಅಂತ ಹೇಳುವುದಿಲ್ಲ. ಬೇಕಾಗಿತ್ತ ಇದು? ವಿದ್ಯೆ ಕಲಿತ ಮೇಲೆ ಪ್ರತಿಜ್ಞೆ ಮಾಡಿದ ಪರವಾಗಿಲ್ಲ, ವಿದ್ಯೆ ಬರುವುದಿಲ್ಲ, ಕಲ್ತಿಲ್ಲ, ಆದರೂ ಕೂಡ ಯಾರೇ ಪಗಡೆ ಆಟಕ್ಕೆ ಬಾ ಅಂತಂದ್ರೆ ಆಟ ಹೋಗೇ ಹೋಗ್ತೀನಿ ನಾನು. ಹೀಗಾಗಿ ಪ್ರತಿಜ್ಞೆ ಮಾಡಿದ್ದ ಅಂದ್ರೆ ಅದಕ್ಕೆ ಆಚಾರ್ಯ ಕಾರಣ ಕೊಡ್ತಾರೆ, ಕಲಿಯ ಆವೇಶದಿಂದ, ಕಲಿಯ ಆವೇಶದಿಂದ ಇಂಥ ಒಂದು ಕೆಟ್ಟ ಪ್ರತಿಜ್ಞೆ. ಆಚಾರ್ಯ ಹೇಳ್ತಾರೆ, ಎಲ್ಲೂ ಕ್ಷತ್ರಿಯರಿಗೆ ಪಗಡೆಯಾಡಲು ಶಾಸ್ತ್ರದಲ್ಲಿ ವಿಧಾನ ಮಾಡಿಲ್ಲ, ಅದು ನಿಷೇಧ ಮಾಡಿಲ್ಲ. ಅಂತಹ ನೀನು ಪ್ರತಿಜ್ಞೆ ಮಾಡಿದ್ದ ಧರ್ಮರಾಜ, ಇದು ನಿನ್ನ ಅಪರಾಧ, ನಿನ್ನ ಅಪರಾಧದಿಂದ ನಾವು ಈ ಪ್ರಕಾರವಾಗಿ ವನಕ್ಕೆ ಬಂದು ದುಃಖ ಪಡುವಂತಹ ಪ್ರಸಂಗವು ಪ್ರಾಪ್ತವಾಗಿದೆ. ಧಾರ್ತರಾಷ್ಟ್ರಾನಮುಂ ಲೋಕಂ ಗಮಯಾಮ ವಿಷಾಂಪತೆ. ಆದ್ದರಿಂದ 12 ವರ್ಷ ನಾವು ವನದಲ್ಲೇ ವಾಸ ಮಾಡಬೇಕಾಗಿದೆ, ಬೇಡ. 12 ವರ್ಷಕ್ಕಿಂತವೂ ಮುಂಚಿತವಾಗಿ ನಾವು ಹೋಗಿ ಕೌರವರನ್ನು ಸಂಹಾರ ಮಾಡಿ ನಾವು ರಾಜ್ಯವನ್ನು ಸ್ವೀಕಾರ ಮಾಡೋಣ. ಯಾಕೆ ಅಂತಂದರೆ, ಅಲ್ಲ, ಇದು ಮೋಸವಲ್ಲವೇ? ಪಗಡೆಯ ಆಟ ಆಡುವ ಮೊದಲು ಏನು ಕರಾರಾಗಿತ್ತು, ಏನು ಕಂಡೀಷನ್ ಇತ್ತು? ಯಾರು ಸೋಲ್ತಾರೆ ಅವರು 12 ವರ್ಷ ವನದಲ್ಲಿ ವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸ ಇರಬೇಕು. ಇದು ನಿಯಮ. ಮತ್ತು ಈಗ ಹೋಗಿ ನಾವು ಅವರನ್ನು ಕೊಲ್ಲಬೇಕು ಅಂತಂದ್ರೆ ತಪ್ಪಲ್ಲವೇ ಅಂತಂದರೆ, ಹಾಗೆಲ್ಲ ಭೀಮಸೇನ ದೇವರು ಸುಮ್ಮನೆ ಮನಸ್ಸಿಗೆ ಬಂದಲ್ಲಿ ಹೇಳ್ತಕ್ಕಂಥವರಲ್ಲ. ಅವರು ಪ್ರಮಾಣ ಕೊಡ್ತಾರೆ. ಏನು ಗೊತ್ತೇ? ಅಹೋರಾತ್ರಂ ಮಹಾರಾಜ ತುಲ್ಯಂ ಸಂವತ್ಸರೇಣ ತಥೈವ ವೇದವಚನಂ ಶ್ರೂಯತೆ ನಿತ್ಯದಾ ವಿಭೋ. ಧರ್ಮರಾಜ, ವೇದದಲ್ಲಿ ಹೇಳ್ತಾರೆ, ನಿಂಗೆ ಗೊತ್ತೇನು? ವೇದ ಓದಿಯೇ ನೀನು? ಇಲ್ಲ, ನೀ ಎಲ್ಲ ಓದಿಲ್ಲ. ಓದಿ ಇಲ್ಲ ಅಂತಲ್ಲ, ಎಲ್ಲ ಓದಿದ್ದೀನಿ ನಾನೆಲ್ಲ ಓದೀನಿ. ಅನಂತ ವೇದಗಳ ಜ್ಞಾನವಿದೆ. ಪೂರ್ವಜನ್ಮಸಿ ವೇದ ಪುರೇದಂ ಅಂತ ಹೇಳ್ತಾರಲ್ಲ ಮಧ್ವಾಚಾರ್ಯರು, ಹಾಗೆ ಎಲ್ಲ ವೇದಗಳ ಜ್ಞಾನ ನನಗೆ ಉಂಟು. ಆ ವೇದ ಹೇಳುತ್ತೆ ಏನಂತ?
ಒಂದು ದಿನ ಅಂದರೆ ಒಂದು ವರ್ಷಕ್ಕೆ ಸಮಾನ. ಒಂದು ದಿನ ಒಂದು ವರ್ಷಕ್ಕೆ ಸಮಾನ. ಅಹೋರಾತ್ರಂ ಮಹಾರಾಜ ತುಲ್ಯಂ ಸಂವತ್ಸರೇಣ. One day is equal to 1 year. ಆದ್ದರಿಂದ ನಾವು ಬಂದು 12 ದಿನ ಆಯ್ತಲ್ಲ, ವನವಾಸ ಆಯಿತು. ಒಂದು ದಿವಸ ಅಜ್ಞಾತವಾಗಿ ಯಾರಿಗೂ ಗೊತ್ತಾಗದಂತೆ ಕಳೆದೇವೆ, ಮುಗಿದೋಯ್ತು. ವನವಾಸ ಅಜ್ಞಾತವಾಸ ಮುಗಿದೋಯ್ತು, ನಡಿ ಹೋಗೋಣ. ಈಗಲೇ ಕೌರವರನ್ನು ಯುದ್ಧದಲ್ಲಿ ಸಂಹಾರ ಮಾಡಿ ರಾಜ್ಯವನ್ನು ಪಡೆಯೋಣ ನಡಿ. ನಮಗೇನು ಆಶ್ಚರ್ಯ ಅನಿಸ್ಬೋದು, ಇದೇನು ಹಿಂಗೆ ಮಾತಾಡ್ತಾರೆ ಭೀಮಸೇನ ದೇವರು? ಅಲ್ಲ, ಭೀಮಸೇನ ದೇವರು ಅತ್ಯಂತ ಶಾಸ್ತ್ರೀಯವಾದದ್ದು ಎಂದು ಅಶಾಸ್ತ್ರೀಯವಾದದ್ದು ಅಧರ್ಮವಾದದ್ದನ್ನು ಭೀಮಸೇನ ದೇವರು ಹೇಳ್ತಕ್ಕಂಥವರಲ್ಲ, ಧರ್ಮದ ಮೂರ್ತಿಯವರು. ಆದ್ದರಿಂದ ಅವರು ಹೇಳೋದು ಅತ್ಯಂತ ಸಮಂಜಸವಾದದ್ದು, ಸತ್ಯವಾದದ್ದು. ಆದ್ದರಿಂದಾಗಿ ನಾವು ವನಕ್ಕೆ ಹೋಗೋಣ, ಇದು ಹಸ್ತಿನಾಪುರಕ್ಕೆ ಹೋಗೋಣ, ಪಾಂಡವ ಕೌರವರ ಯುದ್ಧ ಮಾಡೋಣ. ಇದರ ಮೇಲೆ ಮತ್ತೊಂದು ಮಾತು ಮಹಾಭಾರತದಲ್ಲಿ ಅನೇಕ ಕಡೆ ಬರ್ತದೆ. ಆಚಾರ್ಯ ಮಾತನ್ನು ತಮ್ಮ ತಾತ್ಪರ್ಯದಲ್ಲಿ ಕೋಟ್ ಮಾಡ್ತಾರೆ. ಏನು ಗೊತ್ತೇ? ನಿಕೃತಿ ಪ್ರಜ್ಞಾ ಹಂತವ್ಯ ಇತಿ ನಿಶ್ಚಯ ನಹಿ ನೈಕೃತಿಕಂ ಹತ್ವಾ ನಿಕೃತ್ಯ ಪಾಪಮಶ್ನುತೆ ಅಥವಾ ಪಾಪಮುಚ್ಯತೆ. ಮೋಸ ಮಾಡುವವರನ್ನು ಮೋಸದಿಂದಲೇ ಕೊಲ್ಲಬೇಕು. ಮೋಸ ಮಾಡುವವನಿಗೆ ಮೋಸವೇ ಮಾಡಬೇಕು. ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ, ಇದು ಅವಶ್ಯವಾಗಿ ಮಾಡಬೇಕು, ಇದು ಸರಿಯಾದದ್ದು. ಆದ್ದರಿಂದ ಅವರು ನಮಗೆ ಪಗಡೆಯ ಆಟ ಆಡುವಾಗ ಲೆಕ್ಕದಲ್ಲಿ ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಮಾಡಿದ್ದಾರೆ. ಅಂದ ಮೇಲೆ ನಾವು ಮೋಸ ಮಾಡುವುದೇ, ನಾವು ಮೋಸ ಮಾಡಿಯೇ ಕೊಲ್ಲಬೇಕು, ಮೋಸ ಮಾಡಿಯೇ ಯುದ್ಧ ಮಾಡಬೇಕು. ಮಹಾಭಾರತ ಯುದ್ಧದಲ್ಲಿ ಅಂದರೆ ಪಾಂಡವರು ಮೋಸ ಮಾಡಿಬಿಟ್ರಲ್ಲ, ಭೀಷ್ಮಾಚಾರ್ಯರು ಯುದ್ಧ ಮಾಡುವಾಗ ನನ್ನ ಮುಂದೆ ಹೆಣ್ಣು ಬಂದರೆ, ಯಾರಾದರೂ ಸ್ತ್ರೀ ಬಂದರೆ, ಅಥವಾ ಮೊದಲು ಸ್ತ್ರೀಯಾಗಿ ಇದನ್ನು ದುರುಪಯೋಗ ಮಾಡಿಕೊಂಡ ಪಾಂಡವರು ಏನು ಮಾಡಿದರು? ಇದರ ಅನ್ಡ್ಯೂ ಅಡ್ವಾಂಟೇಜ್ ತೆಗೆದುಕೊಂಡು ಮೊದಲೇ ಹೆಣ್ಣಾಗಿದ್ದ ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಹಿಂದಿನಿಂದ ಅರ್ಜುನ ಬಾಣ ಬಿಟ್ಟ. ಪಾಂಡವರು ಮಾಡಿದ ಮೋಸವಲ್ಲವೇ? ಮರಣವೇ ಇಲ್ಲದ ಚಿರಂಜೀವಿಯಾದ ಇವತ್ತಿಗೂ ಬದುಕಿದ್ದಾರೆ ಅಶ್ವತ್ಥಾಮಾಚಾರ್ಯರು. ಅಶ್ವತ್ಥಾಮ ಸತ್ತ ಅಂತ ಧರ್ಮರಾಜನ ಬಾಯಿಂದ ಸುಳ್ಳುಣಿಸಿ ಶಸ್ತ್ರನ್ಯಾಸವನ್ನು ಮಾಡಿದ ಮೇಲೆ ದ್ರೋಣಾಚಾರ್ಯರು ಪಾಂಡವರು ಮೋಸ ಮಾಡಿ ಕೊಂದರು.
ಯುದ್ಧ ಮಾಡ್ತಾ ಇರುವಾಗ ರಥದ ಚಕ್ರ ಭೂಮಿಯಲ್ಲಿ ಅದು ಕುಸಿದು ಹೋದಾಗ ಕರ್ಣ, ಒಂದು ಸ್ವಲ್ಪ ನಿಲ್ಲು ಅರ್ಜುನ, ನಾನು ರಥದಿಂದ ಕೆಳಗಿಳಿದೀನಿ, ರಥದಲ್ಲಿ ನೀನಿದ್ದಿ, ರಥದಲ್ಲಿ ಕುಳಿತವನು ರಥ ಬಿಟ್ಟು ಕೆಳಗಿರುವವನ ಮೇಲೆ ಬಾಣ ಪ್ರಯೋಗ ಮಾಡುವುದು ಧರ್ಮವಲ್ಲ, ಬಾಣ ಬಿಡಬೇಡ ನಿಲ್ಲು ಅಂತಂದಾಗ ಅರ್ಜುನ ಅವನ ಮಾತನ್ನು ಕೇಳದೆ ಬಾಣ ಬಿಟ್ಟು ಕೊಂದದ್ದು ಮೋಸವಲ್ಲವೇ ಇದು ಅಂತ ನಮಗೆಲ್ಲ ಅನ್ಸುತ್ತೆ. ಅಯ್ಯೋ ಪಾಪ, ಪಾಂಡವರು ತಪ್ಪು ಮಾಡಿಬಿಟ್ರಲ್ಲ, ಮೋಸ ಮಾಡಿಬಿಟ್ರಲ್ಲ ಅಂತ ಅನ್ಸುತ್ತೆ. ಈ ಅನುಕಂಪ, ಈ ದಯೆ, ಈ ಪಿಟಿನೆಸ್ ಪಾಂಡವರಿಗೆ ಕೊಲ್ಲಬೇಕು ಅಂತ ಅವರಿನ್ನೂ ಮದುವೆ ಆಗುವ ಮೊದಲು ಶಸ್ತ್ರಾಭ್ಯಾಸವನ್ನು ಗುರುಗಳಲ್ಲಿ ಕಲಿತಾ ಇರುವಾಗ ಅನ್ನದಲ್ಲಿ ವಿಷ ಹಾಕಿದಾಗ ದುರ್ಯೋಧನ, ಅದು ತಪ್ಪಲ್ಲವೇ, ಮೋಸವಲ್ಲವೇ? ಅರಗಿನ ಮನೆಯಲ್ಲಿ ಸುಡಬೇಕು ಅಂತ ಪ್ರಯತ್ನ ಮಾಡಿದ್ದು ಮೋಸವಲ್ಲವೇ? ಮೋಸ ಮಾಡಿ ಪಗಡೆಯಾಟ ಆದದ್ದು, ವಂಚನೆ ಮಾಡಿದ್ದು ತಪ್ಪಲ್ಲವೇ? ದ್ರೌಪದಿಯನ್ನು ಸಭೆಗೆ ಕರ್ಕೊಂಡು ಬಂದದ್ದು ಏಕವಸ್ತ್ರಳಾದವಳನ್ನು, ಅದು ಅಧರ್ಮವಲ್ಲವೇ? ಆಗೆಲ್ಲ ನೆನಪಾಗಲಿಲ್ಲ ಧರ್ಮ, ಅದೆಲ್ಲ ಸರಿಯಾಗು. ಈ ಎಲ್ಲ ಮಾತನ್ನು ಕೃಷ್ಣ ಹೇಳ್ತಾನೆ. ಯಾವಾಗ ಕರ್ಣ ರಥಚಕ್ರ ಭೂಮಿಯಲ್ಲಿ ಕುಸಿದಾಗ ಮುಹೂರ್ತಂ ಪ್ರತಿಪಾಲಯ ಅಂತ ಕೇಳಿದಾಗ, ನೀನು ಧರ್ಮವನ್ನು ಬಲ್ಲವನಲ್ಲಪ್ಪ ಅರ್ಜುನ, ಬಾಣ ಬಿಡಬೇಡ ಅಂತ ಕೃಷ್ಣ ಇವೆಲ್ಲ ಮಾತು ನೆನಪು ಮಾಡಿಕೊಡ್ತಾನೆ. ಆ ಯಾವ ಸಂದರ್ಭದಲ್ಲೂ ನಿನಗೆ ಧರ್ಮ ನೆನಪಾಗಲಿಲ್ಲ. 8 ಜನ ಸೇರಿ ಮೋಸ ಮಾಡಿ ಒಬ್ಬ ಸಣ್ಣ 16 ವರ್ಷದ ಬಾಲಕ ಅಭಿಮನ್ಯುವನ್ನು ಕೊಂದ್ರಲ್ಲ, ಹಿಂದಿನಿಂದ ಮುಂದಿನಿಂದ ಎಲ್ಲ ಕಡೆಯಿಂದ. ಆಗ ಧರ್ಮ ನೆನಪಾಗಲಿಲ್ಲ ನಿನಗೆ. ಧರ್ಮರಾಜ ಕರ್ಣ, ಇವರು ಧರ್ಮದ ಬಗ್ಗೆ ಉಪನ್ಯಾಸ ಮಾಡ್ತೀಯ ನೀನು ಅಂತಂದಾಗ ಕರ್ಣನಿಗೆ ಮಾತಾಡಲಿಕ್ಕೆ ಬಾಯಿ ಬರಲಿಲ್ಲ. ಅರ್ಜುನ ಬಾಣ ಬಿಟ್ಟು ಸಂಹಾರ ಮಾಡಿದ. ಅದು ಹೇಳ್ತಾರೆ ನರಸಿಂಹದೇವರು, ನಿಕೃತಿಯಿಂದಲೇ ಮೋಸದಿಂದಲೇ ಮೋಸ ಮಾಡುವವನು ಕೊಲ್ಲುವುದೇ ಧರ್ಮ. ಮೋಸ ಮಾಡುವವರನ್ನು ಧರ್ಮದಿಂದ ಕೊಂದರೆ ಪಾಪ ಬರುತ್ತೆ. ನೋಡ್ರಿ, ನಿಕೃತ್ಯ ನಹಿ ನೈಕೃತಿಕಂ ಹತ್ವ ನಿಕೃತ್ಯ ಪಾಪ ಮುಚ್ಚತೆ. ಮೋಸ ಮಾಡುವವನು ಮೋಸದಿಂದ ಕೊಂದರೆ ಯಾರೂ ಪಾಪ ಅಂತ ಹೇಳುವುದಿಲ್ಲ, ಅದು ಪಾಪವಲ್ಲ, ಅಧರ್ಮ ಅನ್ಯಾಯವಲ್ಲ. ಇವೆಲ್ಲ ಮಾತನ್ನು ಕೇಳ್ತಾ ಇರುವಾಗ ಒಂದು ಮಾತು ನೆನಪಿಡಬೇಕು. ಯಾವ ಮಾತು ನಮಗೆ ನಿಮಗೆ ಅಪ್ಲೈ ಆಗುವುದಲ್ಲ. ಈ ಮಾತು ನಮಗೆ ನಿಮಗೆ ಅಪ್ಲೈ ಆಗುವುದಲ್ಲ, ಇದು ಕ್ಷತ್ರಿಯರಿಗೆ ವಿಹಿತವಾದದ್ದು ಹೊರತು ಬ್ರಾಹ್ಮಣರಾದ ನಮಗೆ ನಿಮಗೆ ಅಲ್ಲ. ಪುರಂದರದಾಸ ಹಾಗೆ ಹೇಳ್ತಾರಲ್ಲ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ.
ಹಿಂದೆ ನಿಂದಿಪರನ್ನು ವಂದಿಸುತ್ತಲಿರಬೇಕು, ಕೊಂದ ವೈರಿಯ ಮನೆಗೆ ನಡೆದು ಹೋಗಲು ಬೇಕು, ವಿಷವಿಕ್ಕಿದವಗೆ ಷಡ್ರಸವನುಣಿಸಲು ಬೇಕು, ದ್ವೇಷ ಮಾಡುವವನ ಹೆಸರು ಮಗನಿಗಿರಬೇಕು. ಇದು ಬಹಳ ದೊಡ್ಡದಾದ ದಾಸರು ಹೇಳುವಂಥ ಉಚ್ಚ ಮಟ್ಟದ ಜೀವನ ನಡೆಸ್ತಕ್ಕಂಥವರಿಗೆ, ನಮ್ಮಂಥವರಿಗೆ ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ಆದ್ದರಿಂದ ಕ್ಷತ್ರಿಯರಿಗೆ ವಿಹಿತವಾಗಿರ್ತಕ್ಕಂಥ ಧರ್ಮವನ್ನು ಹೇಳುವಾಗ ಮೋಸ ಮಾಡುವವರನ್ನು ಮೋಸದಿಂದ ಕೊಲ್ಲುವುದೇ ಧರ್ಮ. ಆದ್ದರಿಂದಾಗಿ ಅಣ್ಣ ನಡಿ ಹೋಗೋಣ ನಾವು ಈಗಲೇ. ಸಂವತ್ಸರೋ ಮಹಾರಾಜ ಪೂರ್ಣೋ ಭವತಿ ಕೃಚ್ಛಸಃ ಯದಿ ವೇದ, ನಿನಗೆ ವೇದ ಪ್ರಮಾಣ ಅಂತಿದ್ದರೆ, ವೇದ ಪ್ರಮಾಣ ಅಂತ ಒಪ್ಪಿದ್ದರೆ, ಅದಕ್ಕಾಗಿ ನಾವು ವನವಾಸ ಅಜ್ಞಾತವಾಸವನ್ನು ಮುಗಿಸೀವಿ, ನಾವು ಹೋಗೋಣ ನಡೀರಿ, ಯುದ್ಧಕ್ಕೆ ಹೋಗೋಣ, ಕೌರವರ ಮೇಲೆ ರಾಜ್ಯ ಕೇಳೋಣ, ಕೊಟ್ಟರೆ ಸರಿ, ಇಲ್ಲ ಯುದ್ಧದಲ್ಲಿ ಕೊಲ್ಲೋದೆ, ಸಂಹಾರ ಮಾಡೋದೆ, ಯುದ್ಧ ಮಾಡೋದೆ ಅಂತ ಈ ಪ್ರಕಾರವಾಗಿ ಅಧಿಗಮ್ಯ ಚ ಸರ್ವಾನ್ನ ವನವಾಸಮಿಮಂ ತತಃ ಪ್ರವ್ರಾಜ ಇಷ್ಯಾಮಿ ಅಂತ ಹೇಳಿ ಈ ಪ್ರಕಾರ ತಿಳಿಸಿ, ದ್ಯೂತೇನ ತೇ ಮಹಾರಾಜ ಪುನರ್ಯುದ್ಧಂ ಪ್ರವರ್ತತೆ. ನೋಡು ಅಣ್ಣ, ಮಾತು ನೆನ್ಪಿಟ್ಕೋ, ನಾವು ನ್ಯಾಯದಿಂದ ಮತ್ತೆ ಈಗ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿಸಿ ಆಮೇಲೆ ನಾವು ಹೋಗಿ ರಾಜ್ಯ ಕೇಳಬೇಕು ಅಂದರೆ ನಾವು ಅಜ್ಞಾತವಾಸವನ್ನು ಪರಿಪಾಲನೆ ಮಾಡುವಾಗ ಆದ್ದರಿಂದ ನಾವು ಕೊನೆ ತನಕ ಕಾಡಿನಲ್ಲೇ ಇರಬೇಕು, ಅವರು ಕೊನೆ ತನಕ ರಾಜ್ಯದಲ್ಲೇ ಇರ್ತಾರೆ. ಅಲ್ಲ, ಇದಲ್ಲ, ಅಲ್ಲ, ಇದಲ್ಲ, ಇದು ಸರಿಯಲ್ಲ, ಇದು ನಾವು ಈಗಲೇ ಯುದ್ಧಕ್ಕೆ ಹೋಗಬೇಕು ಅಂತ ಹೇಳಿ ನಮ್ಮ ಧರ್ಮ ಹೋಗೋಣ ಅಂತ ಹೇಳಿದಾಗ ಧರ್ಮರಾಜ ಅವನ ಮಾತನ್ನು ಕೇಳಿ ಸುದೀರ್ಘವಾಗಿ ಅನೇಕ ಮಾತೆಲ್ಲ ತಿಳಿಸ್ತಾ, ಹೌದಪ್ಪ ಹೇಳಿದ್ದೆಲ್ಲ ಸರಿ ಇದೆ, ಆದರೆ ನಾವು ಅಷ್ಟು ಜನರ ಮುಂದೆ ಸಭೆಯಲ್ಲಿ 12 ವರ್ಷ ವನವಾಸ ಅಜ್ಞಾತವಾಸ ಪರಿಪಾಲನೆ ಮಾಡ್ತೀವಿ ಅಂತ ಮಾತು ಕೊಟ್ಟೀವಿ, ಈಗ ನಾವು ಹೋಗಿಬಿಟ್ರೆ ಸುಳ್ಳು ಮಾತನಾಡಿದಂತೆ ಆಗುವುದಿಲ್ಲವೇ? ಸುಳ್ಳು ಹೇಳಿದಂತಾಗುವುದಿಲ್ಲ ಆಗಲ್ಲ. ಆದ್ರಿಂದ ಅನೃತಂ ನೋತ್ಸಹೇ ವಕ್ತುಂ ನಹ್ಯೇತನ್ಮಯಿ ವಿದ್ಯತೆ. ನನ್ನಲ್ಲಿ ಸುಳ್ಳು ಇಲ್ಲ, ನಾನು ಸುಳ್ಳು ಮಾತಾಡಿ ಗೊತ್ತಿಲ್ಲ, ಸುಳ್ಳು ಮಾತಾಡುವುದಿಲ್ಲ, ಅದಕ್ಕಾಗಿ ನಾನು ಹೋಗುವುದಿಲ್ಲ. ನಾನು ಸರ್ವತಾ ನಿನ್ನ ಮಾತನ್ನು ಕೇಳಲಾರೆ. ವನವಾಸ ಅಜ್ಞಾತವಾಸ ಮುಗಿಲಿ, ಆಮೇಲೆ ಮಾತಾಡೋಣ ಅಂತ ಹೀಗೆ ಭೀಮ, ಧರ್ಮರಾಜ, ಪಾಂಡವರೆಲ್ಲ ಮಾತಾಡ್ತಾ ಇರುವ ಕಾಲಕ್ಕೆ ಒಬ್ಬ ಋಷಿಗಳ ಆಗಮನವಾಯಿತು. ಯಾರು? ಬೃಹದಶ್ವ. ಬೃಹದಶ್ವ ಎಂಬ ಋಷಿಗಳ ಆಗಮನವಾಯಿತು. ಬಂದ ಋಷಿಗಳಿಗೆ ಧರ್ಮರಾಜ ಸತ್ಕಾರ ಮಾಡಿದ.
ಅಲಂಕಾದಿಗಳಿಂದ ಪೂಜಿಸಿ ನಮಸ್ಕಾರವನ್ನೆಲ್ಲ ಮಾಡಿ ಆದ ಮೇಲೆ ಧರ್ಮರಾಜ ತನ್ನ ಪುರಾಣ ಶುರು ಮಾಡಿದ. ಏನು, ಪಗಡೆ ಆಟ ಆಡಿದ್ವಿ, ಸೋತ್ವಿ, ಎಲ್ಲ ಕಳ್ಕೊಂಡ್ವಿ, ಕಾಡಿಗೆ ಬಂದ್ವಿ ಅಂತ ಅಳಿಲಿಕ್ಕೆ ಶುರು ಮಾಡಿದ. ವಯಸ್ಸಾದವರ ಹತ್ರ ಯಾರಾದರೂ ಅಪರೂಪ ಭೇಟಿಯಾದರೆ ತಮ್ಮ ಹಳೆಯ ಸುದ್ದಿ ಎಲ್ಲ ಹೇಳ್ತಾ ಇರ್ತಾರೆ. ಅವ್ರ ಟೈಮ್ ಪಾಸ್ ಆಗಬೇಕಲ್ಲ, ಹೇಗೆ ಅವರಿಗೆ ಅವ್ರ ಹತ್ರ ಯಾರು ಮನೆಗಿದ್ದರೆ ಮಾತಾಡೋದು, ಯಾರಿಗೂ ಬೇಡ. ಹಾಗಾಗಿ ಹೊಸದಾಗಿ ಯಾರಾದರೂ ಬಂದುಬಿಟ್ರೆ ಅವರ ಹತ್ರ ಎಲ್ಲ ತಮ್ಮ ಬ್ಯಾಕ್ಲಾಗ್ ಅಂತಾರಲ್ಲ, ಎಲ್ಲ ಹೇಳ್ತಾ ಇರ್ತಾರೆ. ಕೇಳುವವರು ತಾಳ್ಮೆ ಇದ್ದು ಹೇಳ್ತಾ ಇರ್ತಾರೆ. ಹಾಗೆ ಧರ್ಮರಾಜನ ಯಾರೇ ಕಾಣಿಸಿದ್ರೆ ಸಾಕು, ಎಲ್ಲ ಕಥೆ ಎಲ್ಲ ಮಾಡಿದ್ದಾನೆ ಅಪರಾಧ, ಪಗಡಿ ಆಟ ಆಡಿದ್ದು ಸೋತಿದ್ದಲ್ಲ ಎಲ್ಲ ಹೇಳಿ ಶುರು ಮಾಡಿದ್ದ. ಹೇಳಿ ದುಃಖ ಹೇಳಿಕೊಂಡ, ಅಯ್ಯೋ ಪಗಡಿ ಆಟದಲ್ಲಿ ಸೋತ್ವಿ, ಹಾಗಾಯಿತು, ಹೆಂಡತಿ ಸಭೆ ಕರ್ಕೊಂಡ್ಬಂದರು, ಅಪಮಾನವಾಯಿತು, ಏನು ಮಾಡೋದು, ಮತ್ತೆ ನಾವು ಅದಕ್ಕೆ ಇದು ಅಜ್ಞಾತವಾಸ ವನವಾಸ ಮುಗಿಸ್ಕೊಂಡು ಹೋಗಬೇಕು ಅಂತ ನಮ್ಮನ್ನು ಮತ್ತೆ ಗುರುತಿಡಿತಾನೆ, ಮತ್ತೆ ವನವಾಸ ಅಜ್ಞಾತವಾಸ, ಏನು ಕಷ್ಟ ಬಂತು, ಎಂಥ ದುಃಖ ಇದು, ಎಂಥ ನಾವೇನು ಜನ್ಮಾಂತರದಲ್ಲಿ ಅಪರಾಧವನ್ನು ಮಾಡೀವಿ ಅಂತ ಹೇಳಿ ಹೀಗೆಲ್ಲ ತಿಳಿಸಿ ಒಂದು ಮಾತು ಹೇಳ್ತಾನೆ ದುರ್ಯೋಧನ ಧರ್ಮರಾಜ. ಇದು ಪ್ರಾಯ ನೋಡ್ರಿ, ವೇದವ್ಯಾಸ ದೇವರು ಮಹಾಭಾರತವನ್ನು ಬರೆಯುವಾಗ ಅಲ್ಲಲ್ಲಿ ಅಲ್ಲಲ್ಲಿ ನೂರಾರು ಸಾವಿರಾರು ಕಡೆಗೆ ಆಯಾ ವ್ಯಕ್ತಿಗಳ ಮೂಲಕ, ಆಯಾ ಮಹಾಭಾರತದ ಪಾತ್ರಗಳ ಮೂಲಕವಾಗಿ ಒಂದೊಂದು ಅಪರೂಪದ ಸಂದೇಶವನ್ನು, ನಮ್ಮ ಮನದಾಳದ ಮಾತನ್ನು ಅವರ ಬಾಯಿಂದ ನುಡಿಸ್ತಾರೆ. ಏನು ಹೇಳ್ತಾರೆ ಧರ್ಮರಾಜ ಅಂತಂದರೆ, ನಮೇ ದುಃಖಿತ ತರಹ ಪುಮಾನ್ ಅಸ್ತೀತಿ ಅಸ್ತೀಹ ಕಶ್ಚನ. ಎಷ್ಟು ಕಷ್ಟ ನಮಗೆ ನೋಡಿ, ಎಲ್ಲ ಇತ್ತು, ಎಲ್ಲ ಕಳೆದುಕೊಂಡ್ವಿ, ಎಲ್ಲ ಕಳೆದುಕೊಂಡು ಈಗ ಏನೂ ಇಲ್ಲದ ದರಿದ್ರರಾಗಿ ವನದಲ್ಲಿ ಊಟಕ್ಕೆ ಗತಿ ಇಲ್ಲ, ಯಾವ ಸುಖ ಸಮೃದ್ಧಿ ಇಲ್ಲ, ಪರಿವಾರ ಇಲ್ಲ, ಸೇವಕರಿಲ್ಲ, ಯಾರು ಇಲ್ಲ, ಅರಮನೆ ಇಲ್ಲ, ಭೋಗಭಾಗ್ಯ ಇಲ್ಲ, ಇಷ್ಟು ದುಃಖ ಪಡ್ತಾ ಇದ್ದೀವಿ. ಪ್ರಾಯ ನನಗನ್ನಿಸ್ತದೆ ಜಗತ್ತಿನಲ್ಲಿ ನನ್ನಂತಹ ದುಃಖಿಯಾದ ವ್ಯಕ್ತಿ ಇನ್ಯಾರೂ ಇಲ್ಲ. ಎಲ್ಲರಿಗಿಂತ ಅತ್ಯಂತ ದುಃಖಿತನಾದವನು, ದುಃಖ ಅನುಭವಿಸ್ತಾ ಇರ್ತಕ್ಕಂಥವನು ನಾನೊಬ್ಬನೇ. ನನ್ನಂತಹ ದುಃಖಿ ಜಗತ್ತಿನಾಗ ಯಾರ್ಯಾರು ಇಲ್ಲ. ಹೌದು, ಪ್ರತಿಯೊಬ್ಬರು ಹೀಗೆ ಅನಿಸುತ್ತೆ. ದುಃಖವಾದಾಗ, ರೋಗವಾದಾಗ, ಆಕ್ಸಿಡೆಂಟ್ ಆದಾಗ, ಆಪತ್ತು ಆದಾಗ, ಹಣವನ್ನು ಕಳೆದುಕೊಂಡಾಗ ಏನೇನೋ ಕಷ್ಟಗಳು. ಎಷ್ಟು ಕಷ್ಟಪ್ಪ ನನಗೆ, ನನ್ನಂಥವ್ರು ಪ್ರಾಯ ಯಾರಿಗೂ ಕಷ್ಟ ಬರಲಿಕ್ಕಿಲ್ಲ, ಯಾರಿಗೂ ಬರುವುದು ಬೇಡ ಅಂತ ಮನುಷ್ಯ. ನನ್ನಂಥ ಕಷ್ಟ ಯಾರಿಗೂ ಬರುವುದು ಬೇಡ, ನಿಜ, ಒಳ್ಳೆಯ ಆಶಂಸನೆ ಅದು. ಆದರೆ ನಿನ್ನಂತಹ ದುಃಖಿ ಯಾರೂ ಇಲ್ಲ ಅಂತ ಅನ್ನಬೇಡ. ಜಗತ್ತಿನಲ್ಲಿ ದುಃಖ ಯಾರಿಗಿಲ್ಲ, ಎಲ್ಲರಿಗೂ ಉಂಟು. ಇದನ್ನು ಹಾಡನ್ನ ಹೇಳ್ತಾರಲ್ಲ, ಎಲ್ಲರ ಮನೆ ದೋಸೆ ತೂತು, ತೂತಿಲ್ಲದ ಯಾರ ಮನೆಯಲ್ಲಾದರೂ ಕೂಡ ದೋಸೆ ಇರುತ್ತಾ? ಇಲ್ಲವಲ್ಲ. ಅಂದ್ರೆ ತಾತ್ಪರ್ಯ, ಎಲ್ಲರ ಮನೆಯಲ್ಲೂ ದುಃಖವಿದೆ. ಕೆಲವರ ಮನೆಯಲ್ಲಿ ಹಂಚಿಗೆ ತೂತಿರುತ್ತದೆ, ಬೇರೆ ವಿಷಯ, ಬೇಡ. ಹಾಗೆ ಧರ್ಮರಾಜ ನನಗಿಂತಲೂ ದುಃಖಿಯಾದ ಮನುಷ್ಯ ಈ ಜಗತ್ತಿನಲ್ಲಿ ಯಾರೂ ಪ್ರಾಯ ಇಲ್ಲ. ಎಷ್ಟು ದುಃಖ ಇದೆ, ಒಂದೇ ಎರಡೇ, ಏನಂತ ಹೇಳಿ. ನಾಸ್ತಿ ರಾಜ ಮಯಾ ಕಶ್ಚಿತ್ ಅಲ್ಪಭಾಗ್ಯತರೋ ಭುವಿ, ನನ್ನಂಥ ಅಲ್ಪಭಾಗ್ಯವಂತನಾದವರು ಯಾರಾದರೂ ಇದ್ದಾರಾ? ಋಷಿಗಳೇ, ಬೃಹದೇಶ್ವರೇ, ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀನಿ. ಅರಮನೆಯಲ್ಲಿ ಇರುವಾಗ ಮಂದಿಮಾದವರ ಅವರ ಸ್ತೋತ್ರದಿಂದ ಎಚ್ಚರಗೊಳ್ಳುವ ನಾನು ಇವತ್ತು ಕಾಡಿನಲ್ಲಿ ಅಶಿವೈ ಶಿವಾರುತೈ, ಕಿರಾತಾರ್ಜುನಿಯ ಕಾವ್ಯದಲ್ಲಿ ಹೇಳ್ತಾನೆ, ಅಮಂಗಲವಾದ ನರಿಗಳ ಧ್ವನಿಯನ್ನು ಕೇಳಿದರೆ ಎಚ್ಚರಗೊಳ್ಳುತ್ತದೆ. ಮಂಗಲ ಧ್ವನಿಯಲ್ಲ, ಸ್ತೋತ್ರ ಪಾಠಕರ ಮಾಡುವಂತಹ ಗುಣಗಾನವಲ್ಲ. ಹೌದು, ಮತ್ತೆ ಕಾಡಿನವರು ಕೊಂಡ್ರೆ ಎಲ್ಲ ಕೇಳಿಸುತ್ತಾನೆ. ನರಿಯ ಧ್ವನಿ, ಕತ್ತೆಯ ಧ್ವನಿ, ಪ್ರಾಣಿಗಳ ಧ್ವನಿ ಕೇಳಿ ಎಚ್ಚರಗೊಳ್ಳುತ್ತವೆ. ಅಲಾರಾಮ್ ಬೆಳಿಗ್ಗೆ. ಎಂತಹ ದುಃಖದಲ್ಲಿ ಇದೆ, ಎಂತಹ ಕಷ್ಟ ನೋಡಿ. ವಾಸ್ತವಿಕ ಆಚಾರ್ಯ ಹೇಳ್ತಾರೆ, ಪಾಂಡವರು ವನದಲ್ಲಿ ವಾಸ ಮಾಡುವಾಗ ದುಃಖದಿಂದಿರಲಿಲ್ಲ. ಆಚಾರ್ಯ ಎರಡು ಶಬ್ದ ಹೇಳ್ತಾರೆ, ದಿವಿ ದೇವವತ್ ಸುಖಂ. ಸ್ವರ್ಗದಲ್ಲಿ ದೇವತೆಗಳು ವಾಸ ಮಾಡುವಂತೆ ಪಾಂಡವರು ವನದಲ್ಲಿ ಸುಖದಿಂದ ವಾಸ ಮಾಡಿದರು. ಪ್ರತಿನಿತ್ಯ ವನದಲ್ಲಿ ವಾಸ ಮಾಡುವಾಗ ಧರ್ಮರಾಜ ಪ್ರತಿನಿತ್ಯ 1 ಲಕ್ಷ ಗೋದಾನ ಮಾಡ್ತಿದ್ದಂತೆ. ಪ್ರತಿನಿತ್ಯ 1 ಲಕ್ಷ ಗೋದಾನ. ನಮ್ಮ ಇಡೀ ಜೀವನದಲ್ಲಿ ನಾವು ಒಂದ್ಸಲ ಗೋದಾನ ಮಾಡಿದ್ರೆ ಮುಗಿದೋಯ್ತು, ನಾವು ಗೋದಾನ ಮಾಡಿದ್ವಿ ಅಂತ ಹೇಳಿ ಅದನ್ನು ಲಕ್ಷ ಬಾರಿ ಹೇಳ್ತಿರ್ತೀವಿ ನಾವು, ಗೋದಾನ ಮಾಡಿದೆ ಗೋದಾನ ಮಾಡಿದೆ ಅಂತ. ಅದು ಪ್ರತಿನಿತ್ಯ ಲಕ್ಷ ಗೋದಾನ ಮಾಡ್ತಿದ್ದಂತೆ. ಸೂರ್ಯನ ಆರಾಧನೆ ಮಾಡಿ ಅಕ್ಷಯ ಪಾತ್ರೆ ಪಡೆದಿದ್ದ. ನಮಗೆಲ್ಲ ಸಾಮಾನ್ಯ ಕಲ್ಪನೆ. ಆ ಅಕ್ಷಯ ಪಾತ್ರೆಯಿಂದ ಒಳ್ಳೆಯ ಊಟ ಎಲ್ಲ ಬರ್ತಿತ್ತು. ಹೌದು, ನಿಜ. ಬರೀ ಅದರಲ್ಲಿ ತಿಂಡಿ ತೀರ್ಥ ಊಟ ಭಕ್ಷ್ಯ ಭೋಜ ಅಷ್ಟೇ ಬರ್ತಿರ್ಲಿಲ್ಲ, ಬೇಡಿದ್ದೆಲ್ಲ ಬರ್ತಿತ್ತು. ಎಲ್ಲ ಬೇಡಿದ್ದು ಬರ್ತಿತ್ತು. ಅದರಲ್ಲಿ ಅಕ್ಷಯ ಪಾತ್ರೆ ಬರೀ ಅನ್ನ ಕೊಡುವುದಲ್ಲ, ಏನು ಬೇಕೆಲ್ಲ ಕೊಡ್ತಿತ್ತು. ಇವರು ಬೇಡ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ, ಅದು ವಿಷಯ ಬೇರೆ. ಮತ್ತೆ ಇನ್ಯಾಕೆ ರಾಜನಾಗಿ ರಾಜ್ಯ ಪರಿಪಾಲನೆ ಮಾಡ್ತಾ ಟೆನ್ಷನ್ ಮಾಡಿಕೊಂಡು ಕಷ್ಟಪಟ್ಟು ಭೋಗ ಮಾಡುವುದಕ್ಕಿಂತ ರಾಜ್ಯ ಟೆನ್ಷನ್ ಇಲ್ಲ. ಉಣ್ಲಿಕ್ಕೆ ತಿನ್ಲಿಕ್ಕೆ ಬೇಕಾದ ಅಕ್ಷಯ ಪಾತ್ರೆ, ಎಲ್ಲ ಐಶ್ವರ್ಯ ಸಂಪತ್ತು ಕೇಳಿದ್ದೆಲ್ಲ ಕೊಡ್ತದದು. ಲಿಮಿಟೇಷನ್ ಏನು? ದ್ರೌಪದಿ ಊಟ ಆಗೋ ತನಕ ಬರ್ತಿತ್ತು, ದ್ರೌಪದಿ ಊಟ ಆದ್ಮೇಲೆ ಬರ್ತಿರಲಿಲ್ಲ.
ಹೀಗೆಲ್ಲ ಉಂಟು. ಹಾಗಾಗಿ ಅಂಥ ಅಕ್ಷಯ ಪಾತ್ರೆಯಿಂದ ರತ್ನ ಮುತ್ತು ಎಲ್ಲ ಬರ್ತಿರ್ತಿತ್ತು, ಬಂಗಾರ ಬೆಳ್ಳಿ. ಅಂಥ ಅದ್ಭುತವಾದ ಅಕ್ಷಯ ಪಾತ್ರೆ ಇದ್ದಾಗ ಏನು ಕೊರತೆ ಪಾಂಡವರಿಗೆ? ಯಾವ ಕೊರತೆ ಇಲ್ಲ. ಅಂದರೆ ಪಾಂಡವರು ದುಃಖದಿಂದಿಲ್ಲ, ಸುಖವಾಗಿಯೇ ಇದ್ದರು ವನದಲ್ಲಿ. ಇಂತಹ ಸುಖದಿಂದಿರುವಾಗ ಮನುಷ್ಯನ ಟೆಂಡೆನ್ಸಿ ಹಾಗೆ ಒಂದು ಸ್ವಲ್ಪ ದುಃಖವಾಗಿರುತ್ತದೆ, ಅದನ್ನು ಹೈಲೈಟ್ ಮಾಡ್ತಾನೆ. ನಾನು ಯಾವ ದೃಷ್ಟಾಂತ ಕೊಡ್ತಿರ್ತೀನಿ. ಕಾಲಿನಲ್ಲಿಯ ಎರಡು ಕಾಲಿನಲ್ಲಿಯ 10 ಬೆರಳಲ್ಲಿಯ ಒಂದು ಬೆರಳಿನ ಒಂದು ತುದಿಗೆಲ್ಲೋ ಒಂದು ಟಿಪ್ಪಿಗೆ ಮುಳ್ಳು ಚುಚ್ಚಿರುತ್ತೆ, ಮುಳ್ಳು ಚುಚ್ಚಿರುತ್ತೆ. ಅದು ತೆಗೆದು ಉಪದೇಶ ಉಪಚಾರ ಎಲ್ಲ ಆಗಿರುತ್ತೆ, ಮೆಡಿಕೇಶನ್. ಯಾರು ಭೇಟಿ ಆದ್ರೂ ಹೇಳೋದೇ, ಮುಳ್ಳು ಚುಚ್ಚಿತು, ಮುಳ್ಳು ಚುಚ್ಚಿತು, ಮುಳ್ಳು ಚುಚ್ಚಿತು, ಮುಳ್ಳು ಚುಚ್ಚಿತು, ಗಾಯ ಆಯಿತು, ನೋವಾಯಿತು. ಅಂದರೆ ಎಲ್ಲಿ ಚುಚ್ಚಿದೆ ಮುಳ್ಳು? 10 ಬೆರಳಿನಲ್ಲಿಯ ಒಂದು ಬೆರಳಿನ ಒಂದು ತುದಿಗೆ. ರೆಸ್ಟ್ ಆಫ್ the body ಚೆನ್ನಾಗಿದೆಯಲ್ಲ, ಎಲ್ಲೇ ಮುಳ್ಳು ಚುಚ್ಚಿಲ್ಲಲ್ಲ, ಅದು ಹೇಳ್ತೀವ ನಾವು. ಏನೋ ಒಂದು ಎಕ್ಸಾಂಪಲ್ ಹೇಳ್ತಾರಲ್ಲ, ಸ್ಕೂಲ್ನಾಗೆ ಟೀಚರ್ ಕೇಳಿದ್ರಂತೆ, ಒಂದು ವೈಟ್ ಪೇಪರ್ ತೊಗೊಂಡು ಒಂದು ಡಾಟ್ ಇಟ್ಟರಂತೆ ಕಪ್ಪು, ನಿಮ್ಗೇನು ಕಾಣುತ್ತೆ ಮಕ್ಕಳೇ ಅಂತ ಕೇಳಿದ್ರಂತೆ. ಕಪ್ಪು ಚುಕ್ಕೆ ಕಾಣುತ್ತೆ ಅಂತಾರೆ, ವೈಟ್ ಪೇಪರ್ ಕಾಣಿಸೋದಿಲ್ಲ, ಅದೆಲ್ಲ ಇಲ್ಲ. ಟೆಂಡೆನ್ಸಿ ಮನುಷ್ಯನು ದುಃಖವನ್ನು ಹೈಲೈಟ್ ಮಾಡ್ತಾನೆ. ಹಾಗೆ ಧರ್ಮರಾಜ ಎಲ್ಲ ಚೆನ್ನಾಗಿದೆ, ರಾಜ್ಯ ಮಾತ್ರ ಇಲ್ಲ, ಅಯ್ಯೋ ರಾಜ್ಯ ಹೋಯಿತು, ರಾಜ್ಯ ಹೋಯಿತು, ರಾಜ್ಯ ಹೋಯಿತು, ರಾಜ್ಯ ಹೋಯಿತು ಅಂತ ಅದನ್ನೇ ತುಂಬ ದುಃಖದಿಂದ ಅವನು ಬೃಹದಶ್ವರ ಮುಂದೆ ಹೇಳಿಕೊಂಡಾಗ ಆಗ ಬೃಹದಶ್ವರು ಉತ್ತರ ಕೊಡಲಿಕ್ಕೆ ಆರಂಭವನ್ನು ಮಾಡಿ, ನೀ ಎಷ್ಟು ಭಾಗ್ಯವಂತನಪ್ಪ, ನಿನ್ನ ಸೇವೆಗೆ ತಮ್ಮಂದಿರಿದ್ದಾರೆ, ನಿನಗೇನಾದರೂ ಉಪಚಾರ ಮಾಡಿಕೊಳ್ಳಿ ಹೆಂಡತಿ ಇದ್ದಾಳೆ, ನಿನಗೇನು ಕಷ್ಟ, ಸುಖವಾಗಿದ್ದಿ, ನಿನಗೆ ನಿನ್ನಂಥ ಯಾರು ದುಃಖಿ ಇಲ್ಲ ಅಂತ ಹೇಳ್ತೀಯಲ್ಲ, ಕತೆ ಹೇಳ್ತೀನಿ ಕೇಳು ಅಂತ ನಲರಾಜನ ದಮಯಂತಿಯ ಕಥೆ ಹೇಳಲಿಕ್ಕೆ ಆರಂಭವನ್ನು ಮಾಡ್ತಾನೆ. ಎಷ್ಟು ಕಷ್ಟ ಅನುಭವಿಸಿದರು, ಏನು ನಿಮಗೆ ಅನುಭವ ಕಲ್ಪನೆ ಇದೆಯಾ ಅಂತ ಹೇಳಿ ಆ ಕಥೆಯನ್ನು ಹೇಳಲಿಕ್ಕೆ ಆರಂಭವನ್ನು ಮಾಡಿ ಸಂಕ್ಷೇಪವಾಗಿ ಹೇಳಿದಾಗ ಅದನ್ನು ನನಗೆ ವಿಸ್ತಾರವಾಗಿ ಹೇಳಬೇಕು, ಯಾವ ರೀತಿಯಾಗಿ ಅವನ ಜೀವನ, ಹೇಗೆ ಅವನು ಆ ಕಷ್ಟವನ್ನು ಸಹನೆ ಮಾಡಿಕೊಂಡ, ದಮಯಂತಿಗೆ ಎಷ್ಟು ಕಷ್ಟವಾಯಿತು, ಅದೆಲ್ಲವನ್ನು ಹೇಗೆ ಅವಳು ಸಹನೆ ಮಾಡಿಕೊಂಡಳು, ಅದನ್ನು ತಿಳಿಸಬೇಕು ಅಂತ ಹೇಳಿದಾಗ ಆ ಕಥೆಯನ್ನು ಮುಂದಿನ ಅಧ್ಯಾಯದಿಂದ ಹೇಳಲಿಕ್ಕೆ ಅದನ್ನು ಆರಂಭವನ್ನು ಮಾಡ್ತಾರೆ. ಅದನ್ನು ವಿರಾಮದ ನಂತರ ಕೇಳೋಣ. ಶ್ರೀಕೃಷ್ಣ.